Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕೆಲವೊಂದು ಸೂಚನೆಗಳು ನಮಗೆ ಪ್ರಕೃತಿ ಕೊಡುತ್ತಲೇ ಇರುತ್ತವೆ. ನಾನು ಆಗಾಗ ಕೆಲವ್ರಿಗೆ ಹೇಳ್ತಿರ್ತೇನೆ. ಕೆಲವೊಂದು ಸಮಯ ನಾನು ನಿಮಗೆ ನಮ್ಮ ವಾಹಿನಿ ನಮಾಮಿ ಶಂಕರದ ಮೂಲಕ ಕೂಡ ಹಲವಾರು ಮಾಹಿತಿಗಳನ್ನ ಈ ಥರ ಹಂಚ್ಕೊಂಡಿದ್ದೇನೆ. ಇವತ್ತು ಕೂಡ ಅಂಥದ್ದೇ ಮಾಹಿತಿ ನಡೆದಿದೆ. ಈ ಥರದ್ದು ಎಷ್ಟೋ ಕಡೆ ನೋಡಿದ್ದಾನೆ. ಸಮ್ ನೆಗೆಟಿವ್ ನೋಡಿ, ಕೆಟ್ಟ ದೃಷ್ಟಿ ಬೇರೆ, ಕೆಟ್ಟದ್ದಾಗೋದು ಬೇರೆ. ಕೆಟ್ಟ ದೃಷ್ಟಿ ಅಂದರೆ ಒಂದು ಎರಡು ಮೂರು ದಿನ ಇರಿಟೇಷನ್ ಇರುತ್ತೆ, ಇಲ್ಲ ಒಂದು ವಾರ ಒಂದು ತಿಂಗಳಲ್ಲಿ ತೆಗೆದಾಕ್ಬೋದು. ಬಟ್ ಕೆಟ್ಟದ್ದು ಬರೋದಿದೆಯಲ್ಲ, ಆ ಒಂದು ಬಿರುಗಾಳಿ, ಏನಾದರೂ ಒಂದು ಆಪತ್ತು, ಪ್ರಾಣಕಂಟಕ, ಮಾನಕಂಟಕ, ಆರ್ಥಿಕ ಕಂಟಕ, ಈ ಮೂರುಗಳಲ್ಲಿ ಒಂದು ಇಲ್ಲ ಮೂರು. ಪ್ರಾಣ ಹೋಗ್ಬಿಟ್ರೆ ನಮ್ಮ ಮನೆಯವ್ರ ಕತೆ ಏನು, ಮಾನ ಹೋಗ್ಬಿಟ್ರೆ ನಮ್ಮ ಕುಟುಂಬದವ್ರ ಗತಿ ಏನು, ಇಲ್ಲವೇ ಆರ್ಥಿಕ ಕಂಟಕ, ಮತ್ತೆ ನಮ್ಮ ಕುಟುಂಬದವ್ರ ಕತೆ ಏನು. ನಾವೇನೋ ಹೋಗ್ಬಿಟ್ವಿ ಅಪ್ಪ, ನಾವೇನೋ ಹೋಗ್ಬಿಟ್ವಿ, ಬಟ್ ನಮ್ಮನ್ನು ನೆಚ್ಚಿಕೊಂಡಿರುವವರ ಕಥೆಯೇನು? ಪ್ರಕೃತಿ ತೋರಿಸುತ್ತದೆ ಮಕ್ಕಳೇ, ಬರುವಂತ ಆಪತ್ತನ್ನು ಮೊದಲೇ ತೋರಿಸುತ್ತೆ. ನೀವು ಧರ್ಮವಂತರಾಗಿದ್ದರೆ, ಧರ್ಮಬದ್ಧ ಜೀವನ, ಧರ್ಮಬದ್ಧ ಚಿಂತನ, ಧರ್ಮಬದ್ಧ ವ್ಯಕ್ತಿತ್ವ, ಧರ್ಮಬದ್ಧ ಆಲೋಚನಾ, ಅಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಇಲ್ಲ ನಾಲ್ಕು ಜನಕ್ಕೆ ಒಳ್ಳೇದು ತೋರಿಸ್ಬೇಕು, ಇಲ್ಲ ನಾಲ್ಕು ಜನರಲ್ಲಿ ಒಳ್ಳೇದು ಹುಡುಕ್ಬೇಕು ಅನ್ನೋರ್ಗೆ ಪ್ರಕೃತಿ ಮಾತನಾಡುತ್ತದೆ. ಅಂಥದ್ರೆ ಒಂದು ಸೂಚನೆ ವಿಶೇಷವಾಗಿ, ದೇವರ ಮನೆಯಲ್ಲಿ ಫೋಟೋ ಬಿದ್ದು ಒಡೆದು ಹೋದರೆ ಖಂಡಿತ ಅಲ್ಲೊಂದು ಆಪತ್ತು ನಿಶ್ಚಿತ. ಈ ಮೂರಲ್ಲೊಂದು ಪ್ರಾಣಕಂಟಕಂ, ಮಾನಕಂಟಕಂ, ಆರ್ಥಿಕ ಕಂಟಕಂ, ಧನಕಂಟಕಂ. ದೊಡ್ಡದಾದಂಥದ್ದು ಒಂದು ನಷ್ಟ ಏನೋ ತಂದಿಟ್ಕೋತೀರಿ. ತುಂಬ ದೊಡ್ಡ ಹೈ ರಿಸ್ಕ್ ತಗೊಂಡು ಯಾವುದೋ ಇನ್ವೆಸ್ಟ್ಮೆಂಟು, ಇನ್ನೊಂದು ಸಾಲದ ಸುಳಿನೋ, ನಷ್ಟದ ಸುಳಿನೋ, ವ್ಯಾಪಾರದ ಸುಳಿನೋ, ವ್ಯವಹಾರದ ಸುಳಿನೋ, ಕೋರ್ಟು ಮೆಟ್ಲತ್ತೋ ಅಂಥ ಪ್ರಸಂಗ, ದೇಶಾಂತರ ಹೋಗ್ಬಿಡೋ ಅಂಥ ಪ್ರಸಂಗಗಳು ನಡೆದು ಬಿಡುತ್ತವೆ. ಎಚ್ಚರಿಕೆ, ಎಚ್ಚರಿಕೆ. ಎಲ್ಲ ಆರ್ಥಿಕವಾಗಿ ದಿವಾಳಿ, ಯಾರಿಗೋ ಶೂರಿಟಿ ಕೊಟ್ಟು ಇನ್ನೊಂದು ಮಾಡಿ, ಇಲ್ಲ ಮಾನ, ಏನೋ ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ಕೆಲವರು ನಮ್ಮನ್ನ ದುರ್ಬಳಕೆ ಮಾಡ್ಕೊಬಿಡ್ತಾರಪ್ಪ, ಕೆಟ್ಟ ಕೆಟ್ಟದಾಗಿ. ಅವ್ರು ಯಾರೋ ಮಾಡಿದ್ದು ಕೋತಿ ಚೆನ್ನಾಗಿ ತಿನ್ಬಿಟ್ಟು ಮೇಕೆ ಮೂತಿಗೆ ಒರೆಸ್ತು ಅನ್ನೋ ಥರ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಲ್ಲಾಗುತ್ತೆ. ದೊಡ್ಡವ್ರು ಮಾಡಿದ್ದಕ್ಕೆ ಚಿಕ್ಕವ್ರನ್ನ ಬಲಿಪಶು ಮಾಡ್ಬಿಡ್ತಾರೆ. ಇತ್ತೀಚೆಗೆ ಒಂದು ದೊಡ್ಡ ಅಧಿಕಾರಿ ಅಲ್ಲಾಗಿದೆ, ಯಾರೋ ಮಾಡಿದ್ ನನ್ನ ನೆತ್ತಿಗೆ ಸುರಿದು ಬಿಟ್ಟಿದ್ದಾರೆ ಗುರುಜಿ. ಹೈಕೋರ್ಟ್ಗೆ ಬಂದಿದ್ದ ಅಧಿಕಾರಿ, ರಕ್ಷಣಾ ಅಧಿಕಾರಿ, ಅವ್ರು ಬರೋಕ್ ಮೊದಲೇ ಬರ್ದಿದ್ದಾರೆ, ಮಾನಾಪಮಾನಗಳಿಗೆ ಧಕ್ಕೆ, ಅಪವಾದಗಳು ಸುರುಳಿಯಾಗಿ ನಿಲ್ಲುತ್ತವೆ, ಕಷ್ಟವಾಗುತ್ತದೆ ಅಂತ, ಬಿಡಿಸಿಕೊಳ್ಳಲು ಆಗುತ್ತದೆ. Two thousand twenty twenty one ಇಂದ ಆರಂಭ ಅಂದ್ರೆ ಕರೆಕ್ಟಾಗಿ ಆಗ್ಲೇ ಆರಂಭ ಆಗಿದೆ. ಅವರವರು ಕಿತ್ತಾಡ್ಕೊಂಡು ಯಾರ ಮೇಲೆ ಸುರಿಬೇಕಂತ ಆ ಕೆಸರನ್ನ ಅವ್ರ ಮೇಲೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಹೀಗೆ ಮಾನಾಪಮಾನಗಳಿಗೆ ಧಕ್ಕೆ, ಪ್ರಾಣಕ್ಕೆ ಧಕ್ಕೆ. ನೋಡಿ, ಮೊನ್ನೆ ಒಂದು ತಾಯಿ ಜೀವ, ತುಂಬಾ ಆತ್ಮೀಯರು, ನಮ್ಮ ಸಂಸ್ಥೆಯ ಜೊತೆ ಕೈ ಜೋಡಿಸಿದ್ದಾರೆ. ಪುಟ್ಟ ಮಗು, ದೊಡ್ಡ ಒಂದು ಹುದ್ದೆ, ಇಲ್ಲೂ ಪ್ರಯಾಣ ಹೋಗಿದ್ದಾರೆ ಊರಿಗೆ, ಅವ್ರ ಮನೇಲಿ ನಡೆದಿದೆ, ಪ್ರಾಣಕ್ಕೆ ಗುತ್ತು ಆಪತ್ತು. ಕಾರ್ ತಗೊಂಡು ಹೋಗ್ಬೇಕಾದ್ರೆ ಈ ತರ ಅಪ್ಪು ಬಂದಿದೆ, ಯಾವತ್ತೂ ಆ ಥರ ಆಗಿಲ್ಲ. ಸಡನ್ ಆಗಿ ಕಾರ್ ಹ್ಯಾಂಡ್ ಬ್ರೇಕ್ ನಿಂತಿಲ್ಲ, ಈ ಬ್ರೇಕ್ ನಿಂತಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ, ಸೈ ಅಂತ ರಿವರ್ಸ್ ಬಂದು ಗೊತ್ತಿದೆ, ಯಾರಿಗೂ ದೊಡ್ಡದಾಗಿ ಏನೂ ಆಗಿಲ್ಲ. ನೀನು ಮಾಡಿದ ಧರ್ಮ ನನ್ನಮ್ಮ ಅಂದೆ, ಕಾಪಾಡಿಟ್ಟು ಬಿಟ್ಟಿದೆ. ಪ್ರಕೃತಿ ಮಾತನಾಡುತ್ತದೆ ಅಗೋಚರವಾಗಿ, ಗಮನಿಸ್ತಲೇ ಇರಬೇಕು. ಅದು ಯೋಗಿಗಳಿಗೆ ಮಾತ್ರ ಸಾಧ್ಯ. ಮಾತಾಡುತ್ತೆ, ಸೆವೆಂತ್ ಸೆನ್ಸ್ ಅಂತೆ. ಏನೋ ಇಮ್ಮಿಡಿಯೇಟ್ ಕೆಲವೊಂದು ನಿಯಮಗಳನ್ನ ಹೇಳಿದೆ. ನಿಮಗೂ ಕೂಡ ಈ ಥರದ್ದು ಸೂಚನೆ. ಮುಖ್ಯವಾಗಿ ದೇವರ ಮನೆಯಲ್ಲಿ ಫೋಟೋ ಬಿದ್ದಿದೆ, ವೆರಿ ಕೇರ್ಫುಲ್ ಮಕ್ಕಳು. ಏನಕ್ಕೆ ದೇವರು ನಿಮ್ಮ ಆಂತರಂಗಿಕ ಶಕ್ತಿ, ಕುಟುಂಬದ ಶಕ್ತಿ, ಧರ್ಮಶಕ್ತಿ, ದೈವಶಕ್ತಿ, ಪೂಜಾ ಶಕ್ತಿ, ದಾನಶಕ್ತಿ, ಸತ್ಯಶಕ್ತಿ ಎಲ್ಲವೂ ಇಲ್ಲಿ ಹೇಗಿರುತ್ತೋ ಒಂದು ಮನೆಯಲ್ಲಿ ಒಂದು ಪುಟ್ಟ ಗೂಡಿಟ್ಟಿರ್ತಾರೆ. ನಿತ್ಯ ಅಲ್ಲೊಂದು ಧೂಪ ದೀಪ, ನಮ್ಮ ಇಷ್ಟ ದೈವ ಕುಲದೈವ ಇಟ್ಟು ಅಲ್ಲೊಂದು ಪೂಜೆ, ಅದಕ್ಕೊಪ್ಪಿಸ್ತಿರ್ತವೆ. ನಮ್ಮ ನ್ಯಾಯಾನ್ಯಾಯಗಳನ್ನ ಒಪ್ಪಿಸ್ತಿರ್ತೇವೆ. ನಮಗೆ ಗೊತ್ತಿಲ್ಲ, ಯಾರೋ ನಮ್ಗೆ ಅನ್ಯಾಯ ಮಾಡ್ಬಿಟ್ರು, ಅಮ್ಮ ನೀನ್ ನೋಡ್ಕೊಮ್ಮ ಅಂತ ಒಂದು ದೀಪ. ನಿನಗ್ ಗೊತ್ತಿದೆ ಅಮ್ಮ, ನನ್ನ ಪಾಲಿಗೆ ಎಷ್ಟೋ ಅಷ್ಟೇ, ಪಾಲಿಗೆ ಬಂದದ್ದಷ್ಟೇ, ನಾವು ಅದಕ್ಕೆ ಮೀರಿ ಎಷ್ಟೋ ತಗೊಳಕ್ ವಾಂತಿ ಆಗ್ಬಿಡುತ್ತೆ, ಕಿತ್ಕೊಳ್ಳೋಕ್ ಹೋದ್ರೂ ಉಳಿಯೋಲ್ಲ. ಅದಕ್ಕೆ ಪಾಪಿಗಳು ಸಂಪಾದಿಸಿದ ಸೊತ್ತು ಪರರ್ ಪಾಲಾಗೋದು, ಕಂಡೋರ್ ಪಾಲಾಗೋದು. ಧರ್ಮವಂತರ ಸೊತ್ತಷ್ಟೇ ಧರ್ಮ ಧರ್ಮಕ್ಕೆ ಈಡಾಗುತ್ತೆ. ನೋಡಿ, ಕೆಲವರು ದೇವಸ್ಥಾನಕ್ಕೆ ಬರೆದ್ಬಿಟ್ಟಿರ್ತಾರೆ, ಯಾವುದೋ ಗೋಶಾಲೆಗೆ ಬರೆದ್ಬಿಟ್ಟಿರ್ತಾರೆ, ಯಾವುದೋ ವಿದ್ಯಾಸಂಸ್ಥೆಗೆ ಬರೆದ್ಬಿಟ್ಟಿರ್ತಾರೆ.
ಅದು ಧರ್ಮಬದ್ಧವಾಗಿ ದುಡಿದದ್ದು. ಇಲ್ಲ ಇನ್ಯಾರೋ ಜೂಜಲ್ ಕಡ್ದ ಕಳೆದ, ಪಬ್ಬಲ್ ಕಳೆದ. ನಾನು ನೋಡಿದ್ದೇನೆ ಒಬ್ಬ ಗುರುಗಳ ಸಂಬಂಧಿ, ಏನು ಆಹಾ ಆ ಬಡ್ಡಿಗಳ ವ್ಯವಹಾರ ನೋಡ್ಬೇಕಿತ್ತು, ಆನಂದೋ ಬ್ರಹ್ಮ. ಬಡ್ಡಿ ಬಂಗಾರಮ್ಮ ಕೇಳಿರ್ತೀರ, ಬಡ್ಡಿ ರಾಮಯ್ಯ ಕೇಳಿರಲ್ಲ. ಇದಾನೆ ಹೋಗು ಬಿಟ್ಟ ಅಂತ ಬಿಡಿ. ಅವ್ರ ಮಕ್ಕಳು ಆಡದ ಆಟಗಳಿಲ್ಲ, ಬರೀ ರೇಸುಗಳು, ರೇಸು ಗುರ್ರಂ ಅಲ್ಲಿಗೆ ಇಟ್ಟಿರೋದು. ಅನ್ಯಾಯವಾಗಿ ಬಂದ ದುಡ್ಡು ಅನ್ಯಾಯದ ಕಡೆಗೆ ಹೋಗ್ಬೇಕು. ಅಯ್ಯೋ, ಹಾಲಿಂದ ಹಾಲಿಗೆ, ನೀರಿಂದ ನೀರಿಗೆ, ಇದುವೇ ಲೆಕ್ಕ. ನಾನು ಅವತ್ತೇ ಹೇಳಿದ್ದೆ, ಅದಕ್ಕೊಂದು ಲೆಕ್ಕ ಇದೆ, ನೀವು ತಪ್ಪಿಸ್ಕೊಳ್ಳಿಕ್ಕಾಗೋಲ್ಲ. ಉಸೂರಂತ ಎಷ್ಟೋ ಜನ ಅಂದಿರ್ತಾರೆ, ಅಮ್ಮ ಅಂದಿರ್ತಾರೆ, ಅಯ್ಯ ಅಂದಿರ್ತಾರೆ, ಹುಡುಕೊಂಡು ಬಂದು ಹೊಡೆಯುತ್ತದೆ. ನೋಡಿ, ನಮ್ಮ ತಂದೆ ತಾಯಿಗೋಸ್ಕರ ಆರೋಗ್ಯಕ್ಕೋ ಇಲ್ಲ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡೋದು, ಸಾಲ ಮಾಡಿ, ಅದು ಪರವಾಗಿಲ್ಲ, ಅದು ಧರ್ಮ, ಅದು ಧರ್ಮ. ಅದು ನಮ್ಮ ತಂದೆ ತಾಯಿ ನೋಡೋದು ನಮ್ಮ ಮೊದಲ ಧರ್ಮ, ನಮ್ಮ ಮಕ್ಕಳನ್ನ ನೋಡೋದು ಮೊದಲ ಧರ್ಮ, ಹೆಂಡ್ತಿನ ನೋಡೋದು ಮೊದಲ ಧರ್ಮ, ಗಂಡನ್ ನೋಡೋದು ಮೊದಲ ಧರ್ಮ. ಹಾ ಹೌದು, ಇರ್ಲಿ. ಆದ್ರೆ ಈ ರೀತಿ ಇನ್ನೊಬ್ಬ ನೋಡ್ಬೇಕು, ಯಾರ್ಯಾರಿಗೋ ಏನೇನೋ ಬರ್ಕೊಟ್ಟವನೆ ಪುಣ್ಯಾತ್ಮ. ಡಾನ್ಸ್ ಮಾಡೋರ್ಗೆಲ್ಲ ಬರ್ಕೊಟ್ಟವನೆ, ಹೇಳ್ಬಾರ್ದಿದ್ದಷ್ಟೇ. ಹಿಂಗೆ ಕಳ್ಕೊತಾರೆ ನಿಮ್ ನಿಮ್ಮ ಮನೆ ಸೊತ್ತುಗಳನ್ನ ಅಂತ ನೀವು ನಂಬಲ್ಲ. ಅಷ್ಟಿಷ್ಟು ಕಳ್ದಿಲ್ಲ. ಅರೆ ರೇ ಪುಣ್ಯಾತ್ಮರ, ಒಂದ್ ಮುನ್ನೂರು ಕೋಟಿ ಮೇಲೆ, ಮುನ್ನೂರು ಕೋಟಿ ಮೇಲೆ. ಹ್ಮ್ ತೀಸ್ಕೋ. ಅವನ್ ಯಾರೋ ಕ್ರಿಕೆಟ್ ಅಲ್ಲಿ ಹಿಂಗ್ ಹಿಂಗಂತಾನಂತಲ್ಲ, ಹಿಂಗ್ ತಗೋ ತಗೋ ಅಂತ, ಇಲ್ಲಿ ನೋಡಿ ತಗೋ ತಗೋ ಅಂತ. ಹ್ಮ್ ಧರ್ಮಂ ಧರ್ಮವೇ ಕಾಪಾಡೋದು, ಧರ್ಮಕ್ಕೋಸ್ಕರವೇ ಉಳಿಸುತ್ತೆ. ಧರ್ಮವನ್ನ ಧರ್ಮ ಕಾಪಾಡ್ಕೊಳ್ಳುತ್ತೆ, ಆ ಧರ್ಮ ಹಿಂಗೆ ಎತ್ತಾಕೊಂಡು ಹೋಗತಕ್ಕಂಥದ್ದಾಗುತ್ತೆ. ಸೊ ಪ್ರಕೃತಿಯ ಈ ಒಂದು ನಮಗೇ ಗೊತ್ತಿಲ್ಲದೆ ನೀವು ಮಾಡಿರುವ ಒಂದು ಧರ್ಮ ನಿಮ್ಮ ಮನೆಯ ದೇವರಲ್ಲಿ ಕಾಣಿಸುತ್ತೆ. ಅದಕ್ಕೆ ಸಾಮಾನ್ಯವಾಗಿ ನಾವು ಆಗಮಿಕರಾಗಿ ವೈದಿಕರಾಗಿ ಮನೆಗೆ ಬಂದಾಗ ಮನೇನಲ್ಲ ನೋಡೋದು, ಮನೆ ಒಂದು ಹಿಂಗಿದೆಯಾ ಹಂಗಿದೆಯಾ ಅಲ್ಲ, ನಾವು ನೋಡೋದು ಬೇರೆ ಏನೋ ಇದೆ. ನಿಮ್ಮ ಧರ್ಮ ಎಷ್ಟಿದೆ ಅಂತ, ನಿಮ್ಮ ನ್ಯಾಯ ಎಷ್ಟಿದೆ, ನಿಮ್ಮ ಸತ್ಯ ಎಷ್ಟಿದೆ, ನೀವು ಒಳಗಡೆ ಒಂದ ಹೊರಗಡೆ ಒಂದ, ನೀವು ಒಳಗಡೆ ಒಂದ ಹೊರಗಡೆ ಒಂದ. ಗೋಮುಖ ವ್ಯಾಘ್ರಗಳ ಮುಖ ಕೆಲವರು ಮಾಡೋದೆಲ್ಲ ಅನಾಚಾರ, ದೋಚೋದೆ, ಬಾಚ್ಕೊಳ್ಳೋದೆ, ಸಂಸಾರಗಳು ಹೊಡೆಯೋದೆ, ಕುಟುಂಬ ಹೊಡೆಯೋದೆ ಎಲ್ಲ ಮಾಡಿರ್ತಾರೆ. ಹೌದು. ಆದರೆ ನಾವು ಆ ದೀಪ ನೋಡ್ತೇವೆ, ಆ ಮನೆಯ ನಂದಾ ದೀಪವನ್ನು ನೋಡ್ತೇವೆ, ಆ ಮನೆಯ ದೇವರಲ್ಲಿರುವ ಆ ಲಕ್ಷಣಗಳನ್ನ ನೋಡ್ತೇವೆ. ಆ ಫೋಟೋ ಅಲ್ಲಿ ನಗುತ್ತೆ, ನಿಮಗೆ ಗೊತ್ತಿಲ್ಲ, ಪೆದ್ದುಗಳು ನೀವು, ನಿಮಗೆ ಗೊತ್ತಿಲ್ಲ, ನಮಗಿದೆ ಆ ತಾಯಿ ಜಗನ್ಮಾತೆ ಕೊಟ್ಟಿರೋ ಶಕ್ತಿ, ನಮ್ಮ ಗುರುಗಳು ಹಾಕಿರೋ ಭಿಕ್ಷೆ ಮಾತಾಡುತ್ತೆ. ಅದು ಅಲ್ಲಿ ಬಂದು ನಿಂತಿದ್ದ ತಕ್ಷಣ ಯಾರು ನೀನು ಅಂದ್ರೆ ಆ ದೀಪ ಮಾತಾಡುತ್ತೆ, ಮಕ್ಕಳು ತೋರಿಸುತ್ತೆ. ಒಂದೊಂದು ಫೋಟೋ ಒಂದೊಂದು ಕತೆ ಹೇಳುತ್ತೆ, ಒಂದೊಂದು ವಿಗ್ರಹವು ಒಂದೊಂದು ಕತೆ ಹೇಳುತ್ತೆ, ನಿಮಗೆ ಗೊತ್ತಿಲ್ಲ. ಸೊ ನಿಮ್ಮ ನ್ಯಾಯಕ್ಕೆ ಸಾಕ್ಷಿ ಅದೇ, ನಿಮ್ಮ ಧರ್ಮಕ್ಕೆ ಸಾಕ್ಷಿ ನಿಮ್ಮ ಮನೆಯಲ್ಲಿರುವ ಆ ಒಂದು ಪುಟ್ಟ ಗೂಡಲ್ಲಿರುವ ಆ ಒಂದು ದೇವಪೀಠವೇ. ಅಂತ ಒಂದು ದೇವಪೀಠದಲ್ಲಿ ಫೋಟೋ ಬಿದ್ದಿದೆ ಅಂದ್ರೆ ಖಂಡಿತ ನಿಮ್ ಧರ್ಮ ಗಟ್ಟಿ ತೋರಿಸ್ತಿದೆ, ತೋರಿಸ್ತಿದೆ. ಜಾಗ್ರತೆ, ಬೇರೆ ಏನೋ ಒಂದು ಬಿರುಗಾಳಿ ಒಂದು ಅಪ್ಪಳಿಸಲಿದೆ, ಹುಷಾರ್, ತಪ್ಪಿಸ್ಕೊಳಕ್ಕಾಗಲ್ವಾ? ಇದೆ. ಅದು ತೋರಿಸಿದೆ ಅಂದ್ರೆ ಅರ್ಥ ಏನ್ ಗೊತ್ತಾ? ಏನೋ ಒಂದು ಬರ್ತಿದೆ, ಹುಷಾರಾಗು, ಏನೋ ಒಂದು ಆಗಬಾರದ್ದಾಗಲ್ಲಿದೆ, ಹುಷಾರಾಗು. ಅದಕ್ಕೆ ವೈದಿಕವಾಗಿ ನಾವೇನ್ ಮಾಡ್ತೇವೆ, ಮೊದಲು ಮನೇಲೊಂದು ಗಣದಿಗ್ಬಂಧ ಒಂದು ತಟ್ಟೆ ರೆಡಿ ಮಾಡಿ ಗಣಪತಿಯೇ ಮೊದಲು ಒಂದು ನೂರೆಂಟು ದಿನ ಇಲ್ಲ ನೂರೆಂಬತ್ತು ದಿನ ಕಳಸದ ಸಮೇತ ಒಂದು ಗಣೇಶ ವಿಗ್ರಹ ಇಟ್ಟು ಅಕ್ಷತೆಯ ಜೊತೆಯಲ್ಲಿ ಅಲ್ಲೊಂದು ಒಂದಷ್ಟು ಅಕ್ಕಿ, ಬೆಲ್ಲ, ಕೊಬ್ಬರಿ, ಒಂದು ಶಲ್ಯ, ಒಂದು ಪಂಚೆ, ಒಂದು ಸ್ವಲ್ಪ ಸಿಹಿ, ಒಂದ್ ಸ್ವಲ್ಪ ಹಣ್ಣು, ಸಿಹಿ ನೈವೇದ್ಯ, ತುಪ್ಪದ ನೈವೇದ್ಯ, ನಿತ್ಯ ಅಖಂಡ ದೀಪ ಹಚ್ತೇವೆ. ನೂರೆಂಟು ದಿನ ನೂರೆಂಬತ್ತು ದಿನ ಮಿನಿಮಮ್. ಬೆಳಿಗ್ಗೆ ಹಚ್ಚೋಗಿ ಸಂಜೆ ಆರೋಗಿದ್ರೆ ಮತ್ತೆ ಬಂದು ದೀಪ ಹಚ್ಚಿ, ದೀಪ ಹಚ್ಚಿ. ಮಾರನೇ ದಿನ ಮತ್ತೆ ಆರೋಗಿದೆ ಅಂದ್ರೆ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತೆ ದೀಪ ಹಚ್ಚಿ ಹಚ್ಚಿ. ಮನೆಗೆ ಯಾವುದೇ ಒಂದು ಕೆಟ್ಟ ಗಾಳಿ ಬರದೇ ಇರಲಿ ಅಂತ ಮೊದಲು ಒಂದು ಗಣದಿಗ್ಬಂಧ ಇಟ್ಟು ಅದರ ಜೊತೆಲಿ ಅಕ್ಕಿ, ಬೆಲ್ಲ, ಕೊಬ್ಬರಿ, ಸ್ವಲ್ಪ ಸಿಹಿ ಹಣ್ಣು. ಪ್ರತಿ ಗುರುವಾರ ಇಲ್ಲ ಪ್ರತಿ ಸಂಕಷ್ಟಿ ಹಣ್ಣು ಕೆಟ್ಟೋಗ್ಬಿಡುತ್ತೆ ಗುರುಗಳೇ, ಒಂದೆರಡು ಹಣ್ಣು ಇಟ್ಟಿರಿ ಸೇವಿಸಿ ನೈವೇದ್ಯಕ್ಕೆ ಅಂತ. ಸಂಕಷ್ಟಿ ದಿನ ಒಂದಷ್ಟು ಫಲತಾಂಬೂಲ ಸಮೇತ ತಗೊಂಡು ಗಣಪತಿ ಆಲಯಕ್ಕೆ ಹೋಗಿ, ಅಯ್ಯ ಏನೋ ವಿಘ್ನ ಬರ್ತಿದೆ, ಏನೋ ತೊಂದರೆ ಬರ್ತಿದೆ, ನೀನೇ ನೋಡ್ಕೊ, ನೀನೇ ರಕ್ಷಕನಾಗಿರು ಅಂತೇಳಿ ಗಣಪತಿ ಆಲಯದಲ್ಲಿ ಅರ್ಚಕರಿಗೆ ಕೊಟ್ಬಿಡಿ, ಪುರೋಹಿತರಿಗೆ ಕೊಟ್ಟುಬಿಡಿ, ಇಲ್ಲ ಯಾರಾದ್ರೂ ಬಡವರು ಬಂದ್ರೆ ಇನ್ನೊಮ್ಮೆ ಕೊಡಿ. ಈ ರೀತಿ ನೂರೆಂಬತ್ತು ದಿನದಲ್ಲಿ ಎಷ್ಟು ಸಂಕಷ್ಟ ಬರುತ್ತೋ ಅಷ್ಟು ಮಾಡ್ಕೊಳ್ಳಿ. ಮನೆಯಲ್ಲೊಂದು ಇಮ್ಮಿಡಿಯೇಟ್ ಆಯಿತು ಅಂದರೆ ಒಂದು ಗಣದಿಗ್ಬಂಧ ಗಣಹೋಮ ಮಾಡಿ, ಗಣಹೋಮ ಮಾಡಿ. ಯಾವುದೇ ಒಂದು ಪ್ರತಿಬಂಧಕ ಕೆಟ್ಟದ್ದು ಆವಾಹನ ಬರದೇ ಇರಲಿ, ಮೊದಲು ಮಾಡಿಸೋದು ನಾವು ಅದೇ, ಆಮೇಲೆ ಮಿಕ್ಕಿದ್ದು. ಇನ್ನೂ ಎತ್ತರವಾಗಿ ಇನ್ನೊಂದೇನಾದ್ರೂ ಇನ್ಸಿಡೆಂಟ್ಗಳು ನಡೀತು ಅಂದ್ರೆ ಅದಕ್ಕೆ ಬೇರೆ ಪ್ರತಿ ದೊಡ್ಡ ಪ್ರತಿಬಂಧಕಗಳು ಇರ್ತವೆ. ಸಾಮಾನ್ಯರಿಗೆ ಸಾಮಾನ್ಯರಂತೆ ಒಂದು ಪರಿಹಾರ ಕೊಟ್ಟಿದ್ದಾನೆ, ಇದನ್ನ ಮಾಡ್ಕೊಳ್ಳಿ. ಆಯ್ತ್ರೋ? ಜಾಗ್ರತೆ. ಪ್ರಕೃತಿ ಮಾತನಾಡುತ್ತದೆ. ಎಷ್ಟು ಜನರ ಮನೆಯಲ್ಲಿ ಈ ಥರದ್ದಾಗಿ ಅನಾಹುತ ಆಗಿದೆ, ನಡೆದಿತ್ತು ಗುರುಗಳೇ, ಆಪತ್ತು ಬಂದಿತ್ತು ಗುರುಗಳೇ, ದೈವವೇ ನಿಲ್ಲಿಸ್ತು ಗುರುಗಳೇ ಅಂತ ಕಮೆಂಟ್ ಹಾಕ್ತೀರಿ. ನಾನು ಕಾಯ್ತಾ ಇರ್ತೇನೆ. ಮಾತೃದೇವೋಭವ. Namaami Shankara.
ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.